ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar ಪ್ರಸಾದ್. ಕುಮಾರಸ್ವಾಮಿ ಕುಟುಂಬಕ್ಕೂ ಡಿ ಕೆ ಕುಟುಂಬಕ್ಕೂ ಅಷ್ಟು ದ್ವೇಷ ಯಾಕೆ? ನಾಲ್ಕು ದಶಕಗಳಿಂದ ನಡೀತಾ ಇರೋ, ನಲವತ್ತು ವರ್ಷಗಳಿಂದ ನಡೀತಾ ಇರೋ ಈ ಮಹಾಯುದ್ಧ ನಿಲ್ಲದೆ ಇರೋಕೆ ಏನು ಕಾರಣ? ಸ್ನೇಹಿತರೆ, ರಾಜಕೀಯದಲ್ಲಿ ಯಾರು ಶತ್ರು ಅಲ್ಲ, ಯಾರು ಮಿತ್ರ ಅಲ್ಲ ಅನ್ನೋ ಮಾತನ್ನ ಸ್ವತಃ ನೀವು ರಾಜಕಾರಣಿಗಳ ಬಾಯಲ್ಲೂ ಕೇಳಿರ್ತೀರ, ಇದೇ ರಾಜಕಾರಣಿಗಳ ಬಾಯಲ್ಲೂ ಕೇಳಿರ್ತೀರ. ಯಾಕಂದರೆ ಅಧಿಕಾರ ಅನ್ನೋ ಒಂದೇ ಒಂದು ಅಂಟು ಇದೆಯಲ್ಲ, ಮೇಣ ಇದೆಯಲ್ಲ, ಗಮ್ ಇದೆಯಲ್ಲ, ಇವ್ರನ್ನ ಅಂಟಿಸುತ್ತೆ ಕೆಲವೊಂದ್ಸಲ. ಆ ಪವರ್ ಅನ್ನೋ ಕುದುರೆಯ ಹೆಗಲೇರೋಕೆ, ಬೆನ್ನೇರೋಕೆ ಇವರು ಮಿತ್ರರನ್ನ ಶತ್ರುಗಳನ್ನಾಗಿ ಮಾಡ್ಕೋತಾರೆ, ಶತ್ರುಗಳನ್ನ ಮಿತ್ರರನ್ನಾಗಿ ಮಾಡ್ಕೊಳ್ತಾರೆ. ಇದು ಭಾರತದ ರಾಜಕಾರಣದಲ್ಲಿ ನಡ್ಕೊಂಡೇ ಬಂದಿರೋ ವಿಚಾರ. ಇಲ್ಲಿ ಎಚ್ ಡಿ ಕೆ ಮತ್ತು ಡಿ ಕೆ ನಡುವಿನ ವೈರತ್ವದಲ್ಲಿ ನಲವತ್ತು ವರ್ಷಗಳ ಯುದ್ಧದಲ್ಲಿ ಒಂದು ಸಣ್ಣ ಕದನ ವಿರಾಮವನ್ನು ಹೊರತುಪಡಿಸಿದ್ರೆ, ಒಂದು ಸಣ್ಣ ಅವಧಿಯ ಜೋಡೆತ್ತು ಪಾರ್ಟ್ನರ್ಶಿಪ್ ಬಿಟ್ಟರೆ, ಅದು ಕೂಡ ಸ್ಟ್ರಾಟಜಿಕ್, ಯಾಕೆ ಅಂತ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದನ್ನು ಹೊರತುಪಡಿಸಿದರೆ ಉಳಿದಿದ್ದೆಲ್ಲವೂ ಕೂಡ ಘನಘೋರ ಯುದ್ಧವೇ. ನಾಲ್ಕು ದಶಕ ಆದರೂ ಇನ್ನೂ ನಿಂತಿಲ್ಲ. ಎರಡು ಪಕ್ಷಗಳಿಗಿಂತ ಹೆಚ್ಚಾಗಿ ಎರಡು ಕುಟುಂಬದ ನಡುವಿನ ತಿಕ್ಕಾಟವಾಗಿದ್ದು ಮಾರ್ಪಾಡಾಗ್ತಾ ಇದೆ. ಒಂದೀಗ ಥರ್ಡ್ ಜನ್ರೇಷನ್ಗೆ ಎಂಟರ್ ಆಗ್ತಿದೆ ಫ್ಯಾಮಿಲಿ, ಇನ್ನೊಂದು ಫಸ್ಟ್ ಜನ್ರೇಷನ್ ಪೊಲಿಟಿಕಲ್ ಫ್ಯಾಮಿಲಿ. ದೇವೇಗೌಡರನ್ನ ಸೋಲಿಸೋದ್ರಿಂದ ಹಿಡಿದು ಪ್ರಜ್ವಲ್ನ ಪೆನ್ ಡ್ರೈವ್ ತನಕ ಇದು ನಡ್ಕೊಂಡೇ ಬಂದಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಡಿ ಕೆ ಮತ್ತು ಎಚ್ ಡಿ ಕೆ ಕುಟುಂಬದ ಕಿತ್ತಾಟಕ್ಕಿರೋ ಹಿಸ್ಟ್ರಿ ಏನು? ಅಸಲಿಗೆ ಈ ಜಗಳ ನಡೀತಿರೋದು ಯಾಕೆ? ಬನ್ನಿ, ರಾಜ್ಯ ರಾಜಕೀಯದ ಒಂದು ಇಂಟ್ರೆಸ್ಟಿಂಗ್ ಅಧ್ಯಾಯವನ್ನ, ರೋಚಕ ರೈವಲ್ರಿಯನ್ನ ನಿಮಗೆ ತೋರಿಸ್ತಾ ಹೋಗ್ತೀವಿ. ಸ್ನೇಹಿತರೆ, ಡಿ ಕೆ ಮತ್ತು ದೇವೇಗೌಡರ ಕುಟುಂಬ ರಾಜ್ಯ ರಾಜಕೀಯದಲ್ಲಿ ಎರಡು ಪೊಲಿಟಿಕಲ್ ಪವರ್ ಸೆಂಟರ್ಗಳು, ಯಾರು ಅಲ್ಲಗಳೆಯಕ್ಕಾಗಲ್ಲ. ಅವರವರ ಪಕ್ಷಗಳಲ್ಲಿ ಅವರವರ ಕ್ಷೇತ್ರಗಳಲ್ಲಿ ಸ್ಟ್ರಾಂಗ್ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಇಬ್ಬರಿಗೂ ದೊಡ್ಡ ಬೆಂಬಲ ಇದೆ. DK Shivakumar ಅವರ ಈ ಬೆಂಗಳೂರು ಗ್ರಾಮಾಂತರ, ಕನಕಪುರ, ಆಮೇಲೆ ಒಂಚೂರು ಬೆಂಗಳೂರಿನ ಕೆಲವೊಂದು ಭಾಗಕ್ಕಷ್ಟೇ ಸೀಮಿತ ಆಗಿದ್ರು. ದೇವೇಗೌಡರ ಫ್ಯಾಮಿಲಿ ಇಡೀ ಓಲ್ಡ್ ಮೈಸೂರಲ್ಲಿ ಸಾಕಷ್ಟು ಪ್ರಭಾವ ಹೊಂದಿತ್ತು. ಅದೇ ಈಗ ಬದಲಾಗ್ತಾ ಇದೆ. ಡಿ ಕೆ ಆ್ಯಂಡ್ ಫ್ಯಾಮಿಲಿ ಕೂಡ ಒಂದು ಪವರ್ ಸೆಂಟರ್ ಆಗಿ ಈ ಇಡೀ ಪ್ರದೇಶದಲ್ಲಿ ಈಗ ಬೆಳೀತಾ ಇದ್ದಾರೆ. ಇದು ಈಗಿನ ಸ್ಟೇಟಸ್. ಆದರೆ ಇದರ ಹಿನ್ನೆಲೆ ತೊಂಬತ್ತರ ದಶಕದಿಂದಲೂ ನಾನಾ ನೀನಾ ಹೋರಾಟ, ದೊಡ್ಡಗೌಡರ ವಿರುದ್ಧ ಡಿ ಕೆ ನಿರಂತರ ಸಮರ. ಸ್ನೇಹಿತರೆ, ಡಿ ಕೆ ಮತ್ತು ದೇವೇಗೌಡರ ಕುಟುಂಬದ ನಡುವೆ ಕದನ ಶುರುವಾಗಿದ್ದು ನಲವತ್ತು ವರ್ಷಗಳ ಹಿಂದೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಡಿ ಕೆ ಮತ್ತು ದೇವೇಗೌಡರು ಎದುರು ಬದುರಾಗುವ ಮೂಲಕ ಆ ಕದನಕ್ಕೆ ಚಾಲನೆ ಕೊಡಲಾಗಿತ್ತು. ಹೊಳೆನರಸೀಪುರ ಕ್ಷೇತ್ರದಲ್ಲಿ ನಿರಂತರವಾಗಿ ಗೆಲ್ತಾ ಇದ್ದ ದೇವೇಗೌಡರು ಬಳಿಕ ಡಿ ಕೆ ಓಡಾಡ್ತಾ ಇದ್ದ ಸಾತನೂರು ಕ್ಷೇತ್ರಕ್ಕೆ ಬಂದು ಅದೃಷ್ಟ ಪರೀಕ್ಷೆಗೆ ಇಳಿದ್ರು. ಅಷ್ಟೊತ್ತಿಗೆ ವಿಪಕ್ಷ ನಾಯಕರಾಗಿ ದೇವೇಗೌಡರು ಒಂದು ಹಂತಕ್ಕೆ ಎಮರ್ಜಿಂಗ್ ಲೀಡರ್ ಆಗಿ ಬೆಳೀತಾ ಇದ್ರು ಜನತಾ ಪಕ್ಷದಿಂದ. ಸೊ ಅಂತ ದೇವೇಗೌಡರ ವಿರುದ್ಧ ಕಾಂಗ್ರೆಸ್ ಯುವಕ ಡಿ ಕೆ ಶಿವಕುಮಾರ್ಗೆ ಟಿಕೆಟ್ ಕೊಡ್ತು. ಅಲ್ಲಿಂದ ಡಿ ಕೆ ಮತ್ತು ದೇವೇಗೌಡರ ಚುನಾವಣಾ ಸಮರ ಶುರುವಾಯಿತು.
ದೇವೇಗೌಡರು ನಲವತ್ತೈದು ಸಾವಿರದ ಆರುನೂರ ಹನ್ನೆರಡು ಮತಗಳನ್ನು ಪಡ್ಕೊಂಡು ಗೆದ್ರು ನಿಜ. ಆದರೆ ಡಿ ಕೆ ಇಪ್ಪತ್ತೊಂಬತ್ತು ಸಾವಿರ ಮತಗಳನ್ನು ಪಡೆದರು. ಮೂವತ್ತೆಂಟು ಪಾಯಿಂಟ್ ಏಳು ಎಂಟು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡು ಮೊದಲ ಪ್ರಯತ್ನದಲ್ಲೇ ದೇವೇಗೌಡರನ್ನ ಚಾಲೆಂಜ್ ಮಾಡಿದ್ರು. ಆ ಬಳಿಕ ದೇವೇಗೌಡರು ಸಾತನೂರು ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟ ನಂತರ ಡಿ ಕೆ ನಿರಂತರವಾಗಿ ಆ ಭಾಗದಲ್ಲಿ ತಮ್ಮ ಪ್ರಭಾವ ಜಾಸ್ತಿ ಮಾಡ್ಕೊಳ್ತಾ ಬಂದರು. ಎಂಬತ್ತೊಂಬತ್ತರಲ್ಲಿ, ತೊಂಬತ್ನಾಲ್ಕರಲ್ಲಿ, ತೊಂಬತ್ತೊಂಬತ್ತರಲ್ಲಿ ಡಿ ಕೆ ಸಾತನೂರು ಕ್ಷೇತ್ರದಿಂದ ಎಂ ಎಲ್ ಎ ಆಗಿ ಆಯ್ಕೆಯಾದರು. ದೇವೇಗೌಡರು ಜನತಾ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ರಾಜ್ಯ ರಾಜಕೀಯದಲ್ಲಿ, ಬಳಿಕ ರಾಷ್ಟ್ರ ರಾಜಕೀಯದಲ್ಲಿ ತಮ್ಮ ಕರಿಯರನ್ನು ಬಿಲ್ಡ್ ಮಾಡಿಕೊಂಡ್ರು. ಈ ಮಧ್ಯೆ ಡಿ ಕೆ ಸ್ವಲ್ಪ ತಣ್ಣಗಾದಂತೆ ಕಂಡ್ರೂ ಕೂಡ ಅಲ್ಲಿ ಡಿ ಕೆ ಮತ್ತು ಎಚ್ ಡಿ ಕೆ ನಡುವೆ ಹೊಸ ಸಮರ ಶುರುವಾಯಿತು. ಸಾತನೂರಿನಲ್ಲಿ D K versus H D K, ಮಾಜಿ ಪಿ ಎಂ ಮಗನಿಗೆ ಸೋಲು. ದೇವೇಗೌಡರ ವಿರುದ್ಧ ಕಣಕ್ಕಿಳಿದು ಒಂದು ಸಲ ಸೋತಿದ್ದ DK Shivakumar ತೊಂಬತ್ತೊಂಬತ್ತರಲ್ಲಿ H D Kumaraswamy ಅಂದರೆ ಮಾಜಿ ಪ್ರಧಾನಿಗಳ ಮಗನ ವಿರುದ್ಧ ಸೆಣಸಾಡಬೇಕಾಗತ್ತೆ. ಕುಮಾರಸ್ವಾಮಿನ ಕಣಕ್ಕಿಳಿಸಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕನಕಪುರ ಕ್ಷೇತ್ರದಿಂದ ಸಂಸದ ಕೂಡ ಆಗಿದ್ದವರು. ಆಮೇಲೆ ನಿರಂತರವಾಗಿ ಸೋಲನ್ನು ಕಂಡಿದ್ರು. ಆದರೆ ಕಮ್ ಬ್ಯಾಕ್ ಮಾಡಬೇಕು ಅಂದ್ಕೊಂಡ ಕುಮಾರಸ್ವಾಮಿ ಯುವ ಒಕ್ಕಲಿಗ ನಾಯಕ ಅಂತ ಅವತ್ತಿಗೆ ಕರೆಸ್ಕೊಳ್ತಾ ಇದ್ದ ಕಾಂಗ್ರೆಸ್ನ ಡಿ ಕೆ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಸಾತನೂರು ಕ್ಷೇತ್ರದಲ್ಲಿ ಎಚ್ ಡಿ ಕೆಗೆ ಸುಮಾರು ನಲವತ್ತೊಂದು ಸಾವಿರದ ಆರುನೂರ ಅರವತ್ತ್ಮೂರು ವೋಟ್ ಸಿಗುತ್ತೆ. ಆದರೆ ಗೆಲ್ಲಕ್ಕಾಗಲ್ಲ. ಯಾಕಂದರೆ ಡಿ ಕೆ ಐವತ್ತಾರು ಸಾವಿರ ವೋಟ್ ತಗೊಂಡು ದೇವೇಗೌಡರ ಮಗನನ್ನು ಸೋಲಿಸೇ ಬಿಡ್ತಾರೆ ಕುಮಾರಸ್ವಾಮಿಯನ್ನ. ಆ ಬಳಿಕ ಇಬ್ಬರ ವೈರತ್ವ, ಎರಡು ಫ್ಯಾಮಿಲಿಗಳ ನಡುವಿನ ಕದನ ವೈರತ್ವ ನೆಕ್ಸ್ಟ್ ಲೆವೆಲಿಗೆ ಹೋಗುತ್ತೆ ಇದು ಅನ್ನೋ ಹಿಂಟ್ ಅಲ್ಲಿ ಸಿಕ್ಬಿಡುತ್ತೆ. ಎರಡು ಸಾವಿರದ ಎರಡರಲ್ಲಿ ಮತ್ತೆ ಡಿ ಕೆ ಮತ್ತು ದೇವೇಗೌಡರ ನಡುವೆ ಮತ್ತೊಂದು ಸುತ್ತಿನ ಕದನ ಆಗುತ್ತೆ. ಅಷ್ಟೊತ್ತಿಗೆ ದೇವೇಗೌಡರು ಕೂಡ ಜೆ ಡಿ ಎಸ್ ಕಟ್ಟಿಯಾಗಿತ್ತು. ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಪವರ್ನಲ್ಲಿತ್ತು ರಾಜ್ಯದಲ್ಲಿ. ಆದರೆ ಎರಡು ಸಾವಿರದ ಎರಡರಲ್ಲಿ ಕನಕಪುರ ಲೋಕಸಭಾ ಕ್ಷೇತ್ರಕ್ಕೆ ಬೈಪೋಲ್ ನಡೆದಾಗ ಅಲ್ಲಿ ಜೆ ಡಿ ಎಸ್ನ ದೇವೇಗೌಡರ ವಿರುದ್ಧ ಇದೇ ಡಿ ಕೆಯನ್ನು ಕಾಂಗ್ರೆಸ್ ಫೀಲ್ಡ್ ಮಾಡ್ತು. ಈ ಚುನಾವಣೆಯಲ್ಲಿ ದೇವೇಗೌಡರಿಗೆ ಟಫ್ ಫೈಟ್ ಕೊಟ್ಟ ಡಿ ಕೆ she ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಮತ ಪಡ್ಕೊಂಡ್ರು. ದೇವೇಗೌಡರು ಐದು ಲಕ್ಷದ ಎಂಬತ್ತೊಂದು ಸಾವಿರ ವೋಟ್ ಪಡ್ಕೊಂಡ್ರು. ನೆಕ್ ಟು ನೆಕ್ ಫೈಟ್ ಆಯಿತು, ಬಟ್ ದೇವೇಗೌಡರು ಗೆದ್ರು. ಈ ಟೈಮ್ನಲ್ಲಿ ಬಿ ಜೆ ಪಿಯಿಂದ ಯಾರು ನಿಂತಿದ್ರು ಗೊತ್ತಾ? ಕೆ ಎಸ್ ಈಶ್ವರಪ್ಪ ಅವರು ಕೂಡ ಇಲ್ಲಿ ಎರಡು ಲಕ್ಷ ಚಿಲ್ಲರೆ ವೋಟ್ ಪಡ್ಕೊಂಡ್ಬಿಟ್ರು. ಹೀಗೆ ಎರಡನೇ ಬಾರಿಗೂ ಡಿ ಕೆ ದೇವೇಗೌಡರ ವಿರುದ್ಧ ಸೋಲು ಕಂಡು ಗೌಡ್ರ ಫ್ಯಾಮಿಲಿಗೆ ಸ್ಪಷ್ಟ ಎದುರಾಳಿ ಕ್ಯಾಂಡಿಡೇಟ್ ಆಗಿಬಿಟ್ರು. ಇಲ್ಲಿ ಇನ್ನೊಬ್ಬರ ಹೆಸರನ್ನು ಕೂಡ ನಾವು ನೆನಪು ಮಾಡ್ಕೋಬೇಕು. ದೇವೇಗೌಡರ ಮುಂದೆ ಡಿ ಕೆ ಇಷ್ಟು ಗಟ್ಟಿಯಾಗಿ ನಿಂತ್ಕೊಳ್ಳೋಕೆ ಅವರ ಹಿಂದೆ ಇನ್ನೊಬ್ಬ ದೊಡ್ಡ ಲೀಡರ್ ಇದ್ರು. ಅದು ಅಂದು ಕಾಂಗ್ರೆಸ್ನಲ್ಲಿ ದೊಡ್ಡ ಒಕ್ಕಲಿಗ ಲೀಡರ್ ಆಗಿದ್ದ ಎಸ್ ಎಂ ಕೃಷ್ಣ.
ಆಗ ಎಸ್ ಎಂ ಕೃಷ್ಣ ಅವರಿಗೂ ದೇವೇಗೌಡರಿಗೂ ಒಕ್ಕಲಿಗ ಲೀಡರ್ಶಿಪ್ ಬ್ಯಾಟಲ್ ನಡೀತಾ ಇತ್ತು, ಥೇಟ್ ಇದೇ ಥರ. ಹೀಗಾಗಿ ದೇವೇಗೌಡರ ವಿರುದ್ಧ ಚುನಾವಣೆಯಲ್ಲೆಲ್ಲ ಕೃಷ್ಣ ಅವರು ಡಿ ಕೆಯನ್ನು ಕಣಕ್ಕಿಳಿಸಿ ಗುದ್ದಾಡಿಸ್ತಾ ಇದ್ರು. ಅವತ್ತಿಗೆ ಎಸ್ ಎಂ ಕೃಷ್ಣ ಕೂಡ ಡಿ ಕೆ ಪಾಲಿಗೆ ಗಾಡ್ ಫಾದರ್. ಅವರು ಸಿ ಎಂ ಆಗಿದ್ದಾಗ ಡಿ ಕೆಗೆ ಮಿನಿಸ್ಟರ್ ಕೂಡ ಮಾಡಿ ತಮ್ಮ ಉತ್ತರಾಧಿಕಾರಿ ಥರ ನೋಡ್ಕೊಳ್ತಾ ಇದ್ರು. ಆದರೆ ಅದಾದ್ಮೇಲೆ ಅಲ್ಲಿ ಸೀನೇ ಚೇಂಜ್ ಆಯಿತು. ಚುನಾವಣೆಯಲ್ಲಿ ಸೋತು ರಾಜ್ಯ ರಾಜಕಾರಣದಿಂದ ಕೃಷ್ಣ ದೂರವಾದ ಮೇಲೆ DK Shivakumar ಅವರ ಗ್ರಾಫ್ ಕೂಡ ಇಳಿಯೋಕೆ ಶುರುವಾಯಿತು. ಅದರ ಹಿಂದೆ ದೇವೇಗೌಡರ ಪಾತ್ರ ಇದೆ ಅಂತ ಅವತ್ತಿನಿಂದ ಇವತ್ತಿನ ತನಕ ಈ ಆರೋಪ ಮಾಡ್ತಾ ಬರಲಾಗಿದೆ. ಮೈತ್ರಿ ಸರ್ಕಾರದಿಂದ ಡಿ ಕೆ ದೂರ, ದೇವೇಗೌಡರ ಮೇಲೆ ಮತ್ತೆ ಆರೋಪ. ಡಿ ಕೆ ಮತ್ತು ದೇವೇಗೌಡರ ಕುಟುಂಬ ರಾಜಕೀಯ ಯುದ್ಧದ ವಿಚಾರದಲ್ಲಿ ಸಮ್ಮಿಶ್ರ ಸರ್ಕಾರದ ಅವಧಿಯನ್ನ ಕೂಡ ನೆನಪು ಮಾಡ್ಕೋಬೇಕು. ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಸೋತು ಜೆ ಡಿ ಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಬಂದಾಗ ಡಿ ಕೆ ಕೂಡ ಮಂತ್ರಿಯಾಗೋ ಆಸೆಯಲ್ಲಿದ್ದರು. ಆದರೆ ಈ ಹೊತ್ತಲ್ಲಿ ಡಿ ಕೆಗೆ ಎಲ್ಲ ರೀತಿಯಲ್ಲೂ ಕಾಡಿದ್ದು ಇದೇ ದೇವೇಗೌಡರು ಅನ್ನೋ ಆರೋಪ ಕೇಳಿಬರುತ್ತೆ. ಯಾಕಂದ್ರೆ ಅವತ್ತು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅದರ ರಿಮೋಟ್ ಕಂಟ್ರೋಲ್ ದೇವೇಗೌಡರ ಕೈಯಲ್ಲಿತ್ತು. ಸೊ ಈ ಹಿಂದಿನ ಅನೇಕ ಚುನಾವಣೆಗಳಲ್ಲಿ ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿದ್ದ ಡಿ ಕೆಗೆ ಮತ್ತೆ ಸರ್ಕಾರದಲ್ಲಿ ಸ್ಥಾನಮಾನ ಕೊಟ್ಟರೆ, ಅವ್ರನ್ನ ಬೆಳೆಯೋಕೆ ಬಿಟ್ಟರೆ ಮತ್ತೆ ತಮಗೆ ಚಾಲೆಂಜರ್ ಆಗೇ ಆಗ್ತಾರೆ, ಇನ್ನಷ್ಟು ಗಟ್ಟಿ ಆಗ್ತಾರೆ, ತನ್ನ ಮಕ್ಕಳಿಗೆ ಇನ್ನೂ ದೊಡ್ಡ ಬಂಡೆಯಾಗಿ ಸವಾಲಾಗಿ ಕಾಡ್ತಾರೆ ಅನ್ನೋ ಕಾರಣಕ್ಕೆ ದೇವೇಗೌಡರೇ ಜಾಸ್ತಿ ಅವಕಾಶಗಳನ್ನು ಕೊಡಲಿಲ್ಲ ಅನ್ನೋ ಆರೋಪ ಇದೆ. ಹಾಗೆ ನೋಡಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ವಿಚಾರದಲ್ಲೂ ದೇವೇಗೌಡರ ಮೇಲೆ ಇದೇ ಆರೋಪ ಇತ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಸಿ ಎಂ ಆಗೋದನ್ನು ತಪ್ಪಿಸಿದ್ದು ಕೂಡ ಇದೇ ದೇವೇಗೌಡರು ಅನ್ನೋ ಆರೋಪವನ್ನು ಇದೇ ಟೈಮ್ನಲ್ಲಿ ಮಾಡಲಾಯಿತು. ಹಾಗೆ ನಿಮ್ಮಲ್ಲಿ ತುಂಬಾ ಜನ ಸ್ನೇಹಿತರೆ ತೇಜಸ್ವಿನಿ ಅನ್ನೋರನ್ನ ಟಿ ವಿ ಡಿಬೇಟ್ಗಳಲ್ಲೆಲ್ಲ ನೋಡಿರ್ಬೋದು. ಬಿ ಜೆ ಪಿಲಿದ್ದರು, ಈಗ ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ. ಆದರೆ ಬಿ ಜೆ ಪಿ ಸೇರೋಕ್ಕೂ ಮುಂಚೆ ಇವರು ಕಾಂಗ್ರೆಸ್ನಲ್ಲೇ ಇದ್ದವರು. ಅದು ದೇವೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿ ದೇವೇಗೌಡರನ್ನ ಸೋಲಿಸಿದ್ರು. ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ದೇವೇಗೌಡರು ಕನಕಪುರ ಮತ್ತು ಹಾಸನ ಎರಡೂ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದಾಗ ದೇವೇಗೌಡರು ಪತ್ರಕರ್ತೆ ವಿರುದ್ಧ ಸೋಲನ್ನು ಕಂಡಿದ್ರು. ದೇವೇಗೌಡರ ಪಾಲಿಗೆ ಅದಿನ್ನೂ ಕೂಡ ದೊಡ್ಡ ರಾಜಕೀಯ ಸೋಲು ಅಂತ ರಾಜಕೀಯ ವಲಯದಲ್ಲಿ ಕನ್ಸಿಡರ್ ಮಾಡಲಾಗತ್ತೆ. ಅದರ ಹಿಂದೆ ಡಿ ಕೆ ಇದ್ದರು, ಡಿ ಕೆ ಸೇಡ್ ತೀರಿಸ್ಕೊಳ್ಳೋಕೆ ಅವ್ರನ್ನ ಕರ್ಕೊಂಬಂದಿದ್ರು ಅಂತ ಅವತ್ತು ಹೇಳಲಾಯಿತು. ಇವತ್ತಿಗೂ ಡಿ ಕೆ ಮತ್ತು ದೊಡ್ಡಗೌಡರ ಕುಟುಂಬದ ನಡುವೆ ಸ್ಪರ್ಧೆ ಆದಾಗ ಇದನ್ನು ತಪ್ಪದೇ ಉಲ್ಲೇಖ ಮಾಡಲಾಗತ್ತೆ. ಅದಾದಮೇಲೆ ಕುಮಾರಸ್ವಾಮಿ ಮತ್ತು ಡಿ ಕೆ ನಡುವೆ ಮತ್ತೊಂದು ಸುತ್ತಿನ ವಾಗ್ವಾದ ಶುರುವಾಗುತ್ತೆ. ಕುಮಾರಸ್ವಾಮಿ ಸಿ ಎಂ ಆಗಿದ್ದಾಗ, ಅಂದರೆ B J P J D S twenty twenty ಸರ್ಕಾರ ಇದ್ದಾಗ ಡಿ ಕೆಯನ್ನು ಟೀಕೆ ಮಾಡೋ ಭರದಲ್ಲಿ ಕುಮಾರಸ್ವಾಮಿ ಡಿ ಕೆ ಅವರ ತಾಯಿ ಬಗ್ಗೆ ಮಾತಾಡಿಬಿಡ್ತಾರೆ. ಇದರಿಂದ ಇವರ ಜಗಳ ಇನ್ನಷ್ಟು ವೈಯಕ್ತಿಕ ಆಗತ್ತೆ. DK Shivakumar ಆಮೇಲೆ ಬಹಿರಂಗ ವೇದಿಕೆಯಲ್ಲಿ ತಾಯಿಯನ್ನೇ ಕರ್ಕೊಂಬಂದು ಬೈರಿ ಈ ಸಲ ಅಂತ ಕುಮಾರಸ್ವಾಮಿಗೆ ಚಾಲೆಂಜ್ ಮಾಡಿದರು. ಆಮೇಲೆ ವಿಧಿ ಇಲ್ಲದೆ ಕುಮಾರಸ್ವಾಮಿ ಡಿ ಕೆ ಅವರ ತಾಯಿಯ ಪಾದ ಮುಟ್ಟಿ ಕ್ಷಮೆಯನ್ನ ಕೂಡ ಕೇಳೋ ರೀತಿ ಆಯಿತು.
ಹಾಗಂತ ಅದು ಅಲ್ಲಿಗೆ ಮುಗಿತಾ ಇಲ್ಲ, ಪಿಕ್ಚರ್ ಇನ್ನೂ ಬಾಕಿದೆ ಅನ್ನೋ ಥರ ಡಿ ಕೆ ಮತ್ತು ದೇವೇಗೌಡರ ಕುಟುಂಬದ ನಡುವೆ ಇನ್ನಷ್ಟು ಕಲಹ ಆಯಿತು. ಎರಡು ಸಾವಿರದ ಹದಿಮೂರರಲ್ಲಿ ಮತ್ತೆ D K versus H D K. ಎರಡು ಸಾವಿರದ ಹದಿಮೂರರಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಉಪಚುನಾವಣೆಯಾಗುತ್ತೆ. ಸಂಸದರಾಗಿದ್ದ ಕುಮಾರಸ್ವಾಮಿಯವರು ಆಗ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ರಿಂದ ಅಲ್ಲಿಗೆ ಕುಮಾರಸ್ವಾಮಿ ತಮ್ಮ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರ ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ, ಕಣಕ್ಕಿಳಿಸ್ತಾರೆ. DK Shivakumar ಅಲ್ಲೂ ಕುಮಾರಸ್ವಾಮಿಯ ಬೆನ್ನು ಬೀಳ್ತಾರೆ. ಕುಮಾರಸ್ವಾಮಿ ಪತ್ನಿ ವಿರುದ್ಧ ಡಿ ಕೆ ತಮ್ಮ ಸಹೋದರ ಡಿ ಕೆ ಸುರೇಶ್ರನ್ನ ಕಣಕ್ಕಿಳಿಸ್ತಾರೆ. ಆಗ ಡಿ ಕೆಯ ತಮ್ಮ ಗೆಲ್ತಾರೆ, ಕುಮಾರಸ್ವಾಮಿಯ ಹೆಂಡತಿ ಸೋಲ್ತಾರೆ. ಅದಾದ್ಮೇಲೆ ಜೆ ಡಿ ಎಸ್ನಿಂದ ಆ ಕ್ಷೇತ್ರವೇ ಕೈತಪ್ಪಿ ಹೋಗುತ್ತೆ. ಅಲ್ಲಿ ಡಿ ಕೆ ದಾರಿನೇ ಬಿಡೋದಿಲ್ಲ. ಅದಾದ್ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗತ್ತೆ. ಇಬ್ಬರೂ ಸೇರಿ ಸಮ್ಮಿಶ್ರ ಸರ್ಕಾರ ಮಾಡ್ತಾರೆ, ಕಾಂಗ್ರೆಸ್ನವರು ಮತ್ತು ಜೆ ಡಿ ಎಸ್ನವರು ಸೇರಿಕೊಂಡು. ಸಿ ಪಿ ಯೋಗೇಶ್ವರನ್ನ ಸೋಲ್ಸೋಕೆ ಇಬ್ಬರು ಒಂದು ಕೂಡ ಆಗ್ತಾರೆ. ಎಚ್ ಡಿ ಕೆ ಸಂಪುಟದಲ್ಲಿ ಡಿ ಕೆ ಮಂತ್ರಿ ಕೂಡ ಆಗ್ತಾರೆ. ಡಿ ಕೆ ಕೂಡ ಒಕ್ಕಲಿಗ ನಾಯಕನಾಗೋಕೆ ಈಗ ದೊಡ್ಡ ದಾಳವನ್ನು ಉರುಳಿಸಿದ್ರು. ನೋಡ್ರಿ, ಎಂಥ ಪರ್ಸನಲ್ ವೈರತ್ವ ಇದ್ರೂ ಕೂಡ ಒಕ್ಕಲಿಗ ಸಿ ಎಂ, ಒಕ್ಕಲಿಗ ಸರ್ಕಾರ, ಅದಕ್ಕೆ ನಾನು ಕಾವಲುಗಾರಂತರ ನಿಲ್ತೀನಿ ಅಂತ ಹೇಳಿ ಒಂದು ರೀತಿ ಕುಮಾರಸ್ವಾಮಿ ಸರ್ಕಾರದ ವಾಚ್ಮೆನ್ ಥರ ವಿಧಾನಸೌಧದ ಮುಂದೆ ಹೆಂಗೆ ನಿಂತ್ಕೊಳ್ತಾ ಇದ್ರು DK Shivakumar. ಶಾಸಕರನ್ನ ಕಾಯಕ ನಾನೇ ಇರೋದು ಅನ್ನೋ ಥರದಲ್ಲೆಲ್ಲ ವಿಶ್ವಾಸಮತ ಟೈಮ್ನಲ್ಲೆಲ್ಲ ಆ ಲೆವೆಲ್ಗೆ ಕೈ ಹಿಡಿದು ವಿಧಾನಸಭೆಯಲ್ಲಿ ಮೇಲೆತ್ತಿದ್ದೇನು, ಜೋಡೆತ್ತು ಅಂತ ರೋಡ್ ಶೋ ಮಾಡಿದ್ದೇನು. D K Shivakumar total transformation. ವೈಯಕ್ತಿಕ ಬಡಿದಾಟ ಬೇರೆ, ಒಕ್ಕಲಿಗ ಸಿ ಎಂ ಅವ್ರು ಕಾವಲುಗಾರಂತರ ನಿಂತ್ಕೊಂಡಿದ್ದೀನಿ, ನೀವು ಒಕ್ಕಲಿಗ ಸಮುದಾಯದವರು ನನ್ನನ್ನು ನೋಡಿ ಸ್ವಲ್ಪ, ನಾನು ಇದ್ದೀನಿ, ನಾನು ರಕ್ಷಣೆ ಮಾಡಿದ್ದೀನಿ ಸರ್ಕಾರವನ್ನು, ಒಕ್ಕಲಿಗರ ಕೈಯಲ್ಲಿ ಅಧಿಕಾರ ಇದೆ ಈಗ, ಅದಕ್ಕೆ ನಾನು ಕಾರಣ ಅನ್ನೋ ರೀತಿಯಲ್ಲಿ ಮೆಸೇಜಿಂಗ್ ಮಾಡಿದ್ರು. ಒಕ್ಕಲಿಗ ಸಮುದಾಯದ ಕಾರ್ಯಕ್ರಮಗಳಿಗೆಲ್ಲ ಹೋಗಿ DK Shivakumar ನನ್ನನ್ನು ಸ್ವಲ್ಪ ನೋಡ್ರಿ, ಗೌಡ್ರ ಫ್ಯಾಮಿಲಿ ಕೊಟ್ರಲ್ಲ, ನನಗೊಂಚೂರು ಅವಕಾಶ ಕೊಡಿ ಅಂತ ಓಪನ್ ಆಗಿ ಹೇಳೋಕೆ ಶುರು ಮಾಡಿದ್ರು. ಆದರೆ ಆ ಪ್ರೊಫೈಲ್ ಬಿಲ್ಡ್ ಆದ ಮೇಲೆ ಕುಮಾರಸ್ವಾಮಿಯನ್ನ ಕೈ ಬಿಟ್ಟರು ಅನ್ನೋ ಆರೋಪಗಳು ಕೂಡ ಇವೆ. ನನ್ನ ಸರ್ಕಾರ ಉರುಳಿಸೋಕೆ ಸಿದ್ದು ಜೊತೆಗೆ ಡಿ ಕೆನೂ ಕೂಡ ಸೇರ್ಕೊಂಡಿದ್ರು ಅಂತ ಕುಮಾರಸ್ವಾಮಿ ದೂರುತ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಸುಮಲತಾಗೆ ಬೆಂಬಲ ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ರಾಕೆಟ್ ಆರಂಭಕ್ಕಿಂತ ಮುಂಚೆನೆ, ಹಾರಕ್ಕಿಂತ ಮುಂಚೆನೆ ಟುಸ್ಸಾಗಿ ಬಿದ್ದಿದ್ದು, ಮೈಸೂರಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರು ಪ್ರತಾಪ್ ಸಿಂಹ ಅವರಿಗೆ ವೋಟ್ ಹಾಕಿದ್ದು, ಇದೆಲ್ಲವೂ ಕೂಡ ಇವರ ವೈರತ್ವವನ್ನು ಇನ್ನಷ್ಟು ಜಾಸ್ತಿ ಮಾಡ್ತಾನೆ ಬಂತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಖಿಲ್ ರಾಮನಗರದಲ್ಲಿ ಸೋತ್ ಹೋದರು. ಅದು ಕೂಡ ಪರೋಕ್ಷವಾಗಿ ಡಿ ಕೆ ಮತ್ತು ದೇವೇಗೌಡರ ಫ್ಯಾಮಿಲಿಯ ಬ್ಯಾಟಲ್ಲೇ ಆಗಿತ್ತು. ಅಲ್ಲಿ ಡಿ ಕೆಗೇನೆ ಗೆಲುವಾಯಿತು. ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಗೌಡ್ರ ಅಳಿಯ ಮಂಜುನಾಥ್ರನ್ನ ಕಣಕ್ಕಿಳಿಸಿರೋದು ಡಿ ಕೆ ಸುರೇಶ್ ವಿರುದ್ಧ. ಈ ನಲವತ್ತು ವರ್ಷಗಳ ಯುದ್ಧದ ಎಕ್ಸ್ಟೆಂಡೆಡ್ ವರ್ಷನ್ ಅಷ್ಟೇ, ಇದು ಮುಂದುವರಿದ ಭಾಗ ಅಷ್ಟೇ. ಈಗ ಪ್ರಜ್ವಲ್ ಪೆನ್ಡ್ರೈವ್ ಹೊರಬಂದು ಅದರಿಂದ ಕೊಳಚೆ ಪದಾರ್ಥ ಚೆಲ್ಲಿದ್ದೂ ಆಗೋಯ್ತು. ದೇವೇಗೌಡರ ಕುಟುಂಬಕ್ಕೆ ಪೂರ್ತಿ ಹೆಸರು ಹಾಳು ಮಾಡೋಕೆ ಡಿ ಕೆ ಈ ಪೆನ್ಡ್ರೈವ್ ಹಂಚಿದ್ದಾರೆ ಅಂತ ಡಿ ಕೆ ವಿರುದ್ಧ ಗೌಡರ ಕುಟುಂಬ ನೇರವಾಗಿ ಪರೋಕ್ಷವಾಗಿ ಆರೋಪಗಳನ್ನು ಮಾಡ್ಕೊಂಡ್ ಬರ್ತಾ ಇದೆ. ಈ ರೀತಿ ಡಿ ಕೆ ಮತ್ತು ದೇವೇಗೌಡರ ಫ್ಯಾಮಿಲಿಯ ಬಡಿದಾಟಕ್ಕೆ ದೊಡ್ಡ ಹಿಸ್ಟ್ರಿನೇ ಇದೆ.
ಪೂರ್ತಿ ಇಷ್ಟೊತ್ತು ನೀವು ಈ ಸ್ಟೋರಿಯನ್ನು ಕೇಳಿದ್ರಿ. ಯಾಕಿರುತ್ತೆ? ರಾಜಕೀಯದ ಎ ಬಿ ಸಿ ಡಿ ಗೊತ್ತಿರೋರ್ಗೂ ಕೂಡ ಈ ವಿಶ್ಲೇಷಣೆ ಕ್ಲಿಯರಾಗಿ ಗೊತ್ತಿರುತ್ತೆ. ನಮಗಿಂತ ಚೆನ್ನಾಗಿ ನೀವೇ ವಿಶ್ಲೇಷಣೆ ಮಾಡ್ತೀರಾ. ಒಕ್ಕಲಿಗ ಸಮುದಾಯದ ಲೀಡರ್ಶಿಪ್ಗಾಗಿ ದಕ್ಷಿಣ ಕರ್ನಾಟಕದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ, ಬೆಂಗಳೂರಲ್ಲಿ ಒಕ್ಕಲಿಗ ಸಮುದಾಯದ ಮತಗಳು ನಿರ್ಣಾಯಕ ಅನಿಸುವಷ್ಟು ತುಂಬ ಕ್ಷೇತ್ರಗಳಲ್ಲಿ ಇದೆ, ಆ ಮತಗಳಿವೆ. ಸೊ ಅಲ್ಲಿ ಆ ಮತಗಳ ಮೇಲೆ ಲೀಡರ್ಶಿಪ್ಪನ್ನು ಸಾಧಿಸಿದ್ರೆ ರಾಜ್ಯದ ಮುಖ್ಯಮಂತ್ರಿ ಹುದ್ದೆಗೆ ಅರ್ಧ ಟವಲನ್ನು ಹಾಕದ ಹಾಗೇನೆ. ಜೆ ಡಿ ಎಸ್ನವ್ರಿಗೇನೋ ಅತಂತ್ರ ವಿಧಾನಸಭೆ ಆದರೆ ಆಯಿತು, ಈ ಭಾಗದ ಸೀಟುಗಳಿದ್ರೆ ಸಾಕು, ಸಿ ಎಂ ಸ್ಥಾನಕ್ಕೆ ಆರಾಮಾಗಿ ಕೀ ಅವ್ರ ಕೈಗೆ ಬಂದ್ಬಿಡುತ್ತೆ. ರಾಷ್ಟ್ರೀಯ ಪಕ್ಷಗಳಲ್ಲಾದರೆ, ಬಿ ಜೆ ಪಿಲಾದರೆ ಅಥವಾ ಕಾಂಗ್ರೆಸ್ನಲ್ಲಾದರೆ ಯಾರಾದರೂ ಕೂಡ ಒಕ್ಕಲಿಗ ಸಮುದಾಯದ ಲೀಡರ್ಗಳಾಗೋಕ್ಕೆ ಸಾಧ್ಯ ಆಗಿಬಿಟ್ರೆ ಆಮೇಲೆ ಪಕ್ಷದ ಮತಗಳಂತಿರುತ್ತೆ, ಬೇರೆ ಭಾಗದ ಲೀಡರ್ಗಳಿರ್ತಾರೆ, ಇನ್ನೂ ಈಸಿ ಆಗುತ್ತೆ ಅವರಿಗೆ ಮುಖ್ಯಮಂತ್ರಿ ಹುದ್ದೆಯ ಆ ದಾರಿ. ಹಾಗಾಗಿನೇ D K, H D D ಮತ್ತು ಎಚ್ ಡಿ ಕೆ ಈ ಎರಡು ಫ್ಯಾಮಿಲಿಗಳ ನಡುವೆ ಈ ನಿರಂತರವಾದ ಯುದ್ಧ ನಡೀತಾನೆ ಬಂದಿದೆ, ಈಗಲೂ ನಡೀತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.